ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ದೇಶದ ಬೆನ್ನೆಲುಬಾದ ಕೃಷಿ ಕ್ಷೇತ್ರದಲ್ಲೂ ಇತರ ಕ್ಷೇತ್ರಗಳಂತೆ ಹಲವಾರು ಸಮಸ್ಯೆಗಳಿವೆ. ಅದರಲ್ಲಿ ಕೃಷಿ ಕಾರ್ಮಿಕರ ಸಮಸ್ಯೆ ಇತ್ತೀಚೆಗೆ ಅಧಿಕವಾಗಿ ಕಂಡುಬರುತ್ತಿದೆ. ಈ ಸಮಸ್ಯೆಯನ್ನು ನೀಗಿ ಉತ್ತಮ ಕೃಷಿ ಕೈಗೊಳ್ಳಲು ಪರಿಹಾರ ರೂಪದಲ್ಲಿ ಬಂದಿವೆ ಆಧುನಿಕ ಕೃಷಿ ಯಂತ್ರೋಪಕರಣಗಳು. ನಮ್ಮ ರಾಜ್ಯದ ಪ್ರಮುಖ ಬೆಳೆಯಾದ ಭತ್ತದ ಕೃಷಿಗೆ ಹೆಚ್ಚೆಚ್ಚು ಕೃಷಿ ಕಾರ್ಮಿಕರ ಅವಶ್ಯಕತೆ ಇದೆ. ಹಾಗಾಗಿ ಭತ್ತದ ಕೃಷಿಯಲ್ಲಿ ಹೊಸ ಯಂತ್ರೋಪಕರಣಗಳನ್ನು ಬಳಸಿ ಕೃಷಿ ಕಾರ್ಮಿಕರ ಸಮಸ್ಯೆಯನ್ನು ನೀಗಿಸಬಹುದಾಗಿದೆ.
ಭತ್ತವು ಒಂದು ನಮ್ಮ ರಾಜ್ಯದ ಬಹು ಪ್ರಮುಖ ಬೆಳೆ. ಈ ಬೆಳೆಯನ್ನು ಎಲ್ಲ ರೈತರು ಬೆಳೀತಾ ಇದ್ದಾರೆ. ಈ ಬೆಳೆಯನ್ನು ಬೆಳೀಲಿಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ ಆಳುಗಳ ಅಭಾವ ಬಹಳವಿರುವುದರಿಂದ ಅದಕ್ಕೆ ಆಗುವಂಥ ಖರ್ಚು ವೆಚ್ಚವೂ ಕೂಡ ಬಹಳಷ್ಟು ಆಗಿದೆ. ಈ ಖರ್ಚು ವೆಚ್ಚವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಈಗ ಮಾರುಕಟ್ಟೆಯಲ್ಲಿ ಬಹಳಷ್ಟು ಉಪಕರಣಗಳು ಬಂದಿವೆ. ಈ ಉಪಕರಣಗಳನ್ನು ಬಹಳ ಸದುಪಯೋಗವಾಗಿ ಬಳಸಿಕೊಂಡಿದ್ದಲ್ಲಿ ಇದರಿಂದ ಖರ್ಚು, ಈ ಭತ್ತದ ಬೆಳೆಗೆ ಖರ್ಚು ಏನು ಆಗುತ್ತದೆ ಅಲ್ಲ, ಅದನ್ನು ನಾವು ಕಡಿಮೆ ಮಾಡಿಕೊಳ್ಳಬಹುದು.
ಭತ್ತದ ಉಳುಮೆಗೆ ಟ್ರ್ಯಾಕ್ಟರ್ ಬಳಸಿ ಇಲ್ಲವೇ ಎತ್ತುಗಳನ್ನು ಬಳಸಿಯೂ ಉಪಯೋಗಿಸಬಹುದಾದ ನೇಗಿಲುಗಳು ಮಾರುಕಟ್ಟೆಯಲ್ಲಿ ಲಭ್ಯ.
ಪ್ರತಿಯೊಂದು ಹಂತದಲ್ಲಿ ಬೇರೆ ಬೇರೆ ಮಾದರಿಯಾಗಿ ಈಗ ಹೊರಬಿದ್ದಂತಹ ಉಪಕರಣಗಳು ಇವೆ. ಅವುಗಳಲ್ಲಿ ಪ್ರಾಮುಖ್ಯವಾಗಿ ಈ ಉಳುಮೆ ಮಾಡುವಂತಹ ಉಪಕರಣಗಳು. ಈ ಉಳುಮೆ ಮಾಡುವಂಥ ಉಪಕರಣಗಳಲ್ಲಿ ಎತ್ತುಗಳಿಂದ ಉಳುಮೆ ಮಾಡುವಂತಹ ಉಪಕರಣಗಳು ಕೂಡ ಈಗ ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಹಾಗೂ ಟ್ರ್ಯಾಕ್ಟರ್ನಿಂದ ಉಳುಮೆ ಮಾಡುವಂತಹ ಉಪಕರಣಗಳೂ ಕೂಡ ಈಗ ಮಾರುಕಟ್ಟೆಯಲ್ಲಿ ಬಹಳಷ್ಟು ಲಭ್ಯವಿದೆ.
ರೈತರು ತಮಗಿಷ್ಟವಾದ ತಳಿಯನ್ನು ಆಯ್ಕೆ ಮಾಡಿ ಬಿತ್ತನೆ ಮಾಡಲು ಎತ್ತುಗಳಿಂದ ಬಿತ್ತನೆ ಮಾಡಬಹುದಾದ ಕೂರಿಗೆಗಳು ಮಾರುಕಟ್ಟೆಯಲ್ಲಿ ಲಭ್ಯವಿವೆ.
ಬಿತ್ತನೆ ಮಾಡುವಂತಹ ಉಪಕರಣಗಳಲ್ಲಿ ವಿನ್ಯಾಸಿತಗೊಂಡಂತಹ ಬಿತ್ತುವ ಕೂರಿಗೆಗಳು ಹಾಗೂ ಈ ಎತ್ತುಗಳಿಂದ ಚಾಲಿತ ಕೂರಿಗೆಗಳು ಮತ್ತು ಟ್ರ್ಯಾಕ್ಟರ್ನಿಂದ ಚಾಲಿತ ಕೂರಿಗೆಗಳು ಕೂಡ ಈಗ ಮಾರುಕಟ್ಟೆಯಲ್ಲಿ ಬಹಳಷ್ಟು ಲಭ್ಯವಿವೆ. ಈ ಎಲ್ಲ ಕೂರಿಗೆಗಳು ಸಾಮರ್ಥ್ಯ ಕೂಡ ಕೆಲಸದಲ್ಲಿ ಬಹಳಷ್ಟು ಹೆಚ್ಚಿಗೆ ಇರೋದರಿಂದ ಎಕರೆವಾರು ಏರಿಯಾದಲ್ಲಿ ರೈತರು ಇದನ್ನು ಬಹಳಷ್ಟು ಜಾಸ್ತಿ ಎಕರೆವಾರುವಾಗಿ ತಾವು ಇದರ ಉಪಯೋಗವನ್ನು ಪಡೆದುಕೊಳ್ಳಬಹುದು.
ಇನ್ನು ನಾಟಿ ಪದ್ಧತಿಯಲ್ಲಿ ಭತ್ತ ಬಿತ್ತನೆಗೆ ಕೂಡ ಹಲವು ಮಾದರಿಯ ಟ್ರ್ಯಾಕ್ಟರ್ ಚಾಲಿತ ಮತ್ತು ಮಾನವ ಚಾಲಿತ ಯಂತ್ರಗಳು ಲಭ್ಯ.
ಈ ನಾಟಿ ಹಚ್ಚುವ ಕಾರ್ಯ ಎಂದರೆ ಬಹಳಷ್ಟು ಆಳುಗಳು ತಗೊಳ್ಳುವಂತಹ ಅಥವಾ ಬಹಳಷ್ಟು ಕೂಲಿ ಆಳುಗಳು ತಗೊಳ್ಳುವಂತಹ ಈ ಕಾರ್ಯ. ಈ ಕಾರ್ಯಕ್ಕೆ ಈಗ ಮಾರುಕಟ್ಟೆಯಲ್ಲಿ ಹೊಸದಾಗಿ ಅಂದರೆ ಬೇರೆ ಬೇರೆ ಮಾದರಿಯಲ್ಲಿ ನಾಟಿ ಹಚ್ಚುವ ಯಂತ್ರಗಳೂ ಕೂಡ ಈಗ ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಇವುಗಳಲ್ಲಿ ಮಾನವ ಚಾಲಿತ ನಾಟಿ ಹಚ್ಚುವ ಯಂತ್ರವೂ ಕೂಡ ಇದೆ ಹಾಗೂ ಈ ಟ್ರ್ಯಾಕ್ಟರ್ ಚಾಲಿತ ಅಂದರೆ ಮಿನಿ ಪವರ್ ಟಿಲ್ಲರ್ ಚಾಲಿತ ಯಂತ್ರಗಳು ಕೂಡ ಈಗ ಮಾರುಕಟ್ಟೆಯಲ್ಲಿ ಬಹಳಷ್ಟು ಲಭ್ಯವಿವೆ. ಈ ಯಂತ್ರಗಳನ್ನು ಉಪಯೋಗಿಸಿಕೊಂಡಿದ್ದಲ್ಲಿ ರೈತರು ಈಗ 1 ಎಕರೆಗೆ ಸರ್ವೇ ಸಾಮಾನ್ಯವಾಗಿ 20 ಜನರು ನಾಟಿ ಹಚ್ಚಲಿಕ್ಕೆ ಬೇಕಾಗುತ್ತದೆ. ಆದರೆ ಈ ನಾಟಿ ಯಂತ್ರವನ್ನು ಉಪಯೋಗಿಸಿದ್ದಲ್ಲಿ ಒಂದು ದಿನಕ್ಕೆ ಒಬ್ಬ ರೈತನು 10 ಎಕರೆಯಷ್ಟು ತಾನು ನಾಟಿಯನ್ನು ಹಚ್ಚಿಕೊಳ್ಳಬಹುದು.
ಭತ್ತದಲ್ಲಿ ಕಳೆಯ ಸಮಸ್ಯೆ ಅಧಿಕವಾಗಿದ್ದು ಅದರ ನಿಯಂತ್ರಣಕ್ಕೆ ಹೆಚ್ಚೆಚ್ಚು ಕೂಲಿ ಕಾರ್ಮಿಕರ ಅವಶ್ಯಕತೆ ಇರುತ್ತದೆ. ಇದಕ್ಕಾಗಿ ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಕಳೆ ತೆಗೆಯುವ ಉಪಕರಣಗಳು ಲಭ್ಯವಿವೆ.
ಈ ನಾಟಿ ಆದ ನಂತರ ಈ ಕಳೆಯನ್ನು ತೆಗೆಯುವುದು ಇದು ಒಂದು ಬಹಳಷ್ಟು ಆಳು ಹಿಡಿಯುವಂತಹ ಕೆಲಸ. ಕಳೆಯನ್ನು ತೆಗೆಯುವಂತಹ ಯಂತ್ರಗಳೂ ಕೂಡ ಈಗ ಮಾರುಕಟ್ಟೆಯಲ್ಲಿ ಬಹಳಷ್ಟು ಲಭ್ಯವಿವೆ. ಅವುಗಳೆಂದರೆ ಉದಾಹರಣೆಯಾಗಿ ನೀವು ಶ್ರೀ ಪದ್ಧತಿಯಲ್ಲಿ ಈ ವೀಡರ್, ಕೋನೋ ವೀಡರ್ ಅಂತ ಹೇಳಿ ಒಂದು ಉಪಕರಣ ಬಂದಿದೆ. ಆ ಉಪಕರಣವನ್ನು ಉಪಯೋಗಿಸಿದ್ದಲ್ಲಿ ಅದರಿಂದ ಈ ಜನರಿಂದ ಅಂದರೆ ಆಳುಗಳಿಂದ ತೆಗೆಸುವಂತಹ 10-20 ಆಳುಗಳಿಂದ ತೆಗೆಸುವಂತಹ ಈ ಕೆಲಸವನ್ನು ಈ ಕೋನೋ ವೀಡರ್ದಿಂದ ದಿನಕ್ಕೆ 1 ಎಕರೆಯಷ್ಟು ಕಳೆಯನ್ನು ಈ ತೆಗೆದುಕೊಳ್ಳಬಹುದು.
ಭತ್ತದ ಸಸ್ಯ ಸಂರಕ್ಷಣೆಗಾಗಿ ಹಲವಾರು ಮಾದರಿಯ ಸ್ಪ್ರೇಯರ್ಗಳು ಲಭ್ಯವಿದ್ದು ಮಾನವ ಚಾಲಿತ ಹಾಗೂ ಯಂತ್ರಚಾಲಿತ ಉಪಕರಣಗಳೆರಡೂ ಲಭ್ಯವಿವೆ.
ಭತ್ತದಲ್ಲಿ ಪ್ರಮುಖವಾಗಿ ಬರುವಂತಹ ಒಂದು ಹಂತವೆಂದರೆ ಈ ಸಸ್ಯ ಸಂರಕ್ಷಣಾ ಹಂತ. ಸಸ್ಯ ಸಂರಕ್ಷಣಾ ಹಂತದಲ್ಲಿ ಬಹಳಷ್ಟು ಈಗ ನವೀನ್ಯ ಮಾದರಿಯ ಈ ಸ್ಪ್ರೇಯರ್ಸ್ಗಳು ಮಾರುಕಟ್ಟೆಯಲ್ಲಿ ಬಂದಿವೆ. ಅವು ಈಗ ಮಾನವ ಚಾಲಿತ ಸ್ಪ್ರೇಯರ್ಸ್ಗಳು ಹಾಗೂ ಈ ಸಣ್ಣ ಯಂತ್ರಗಳಿಂದ 1ರಿಂದ 1.5 HP ಸಾಮರ್ಥ್ಯದ ಯಂತ್ರಚಾಲಿತ ಉಪಕರಣಗಳು ಈಗ ಬಹಳಷ್ಟು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಬ್ಯಾಟ್ರಿ ಆಪರೇಟೆಡ್ ಸ್ಪ್ರೇಯರ್ಗಳು ಎದ್ದು ಬಂದಿವೆ ಹಾಗೂ ಈ ಮೋಟರ್ ಚಾಲಿತ ಯಂತ್ರಚಾಲಿತ ಸ್ಪ್ರೇಯರ್ಗಳು ಈಗ ಮಾರುಕಟ್ಟೆಯಲ್ಲಿ ಲಭ್ಯವಿದ್ದು, ಬ್ಯಾಟ್ರಿ ಚಾಲಿತ ಈ ಸ್ಪ್ರೇಯರ್ದಿಂದ ಅಂದರೆ ಸಸ್ಯ ಸಂರಕ್ಷಣಾ ಉಪಕರಣದಿಂದ ಒಬ್ಬ ಮನುಷ್ಯ ಒಂದು ದಿನಕ್ಕೆ 3ರಿಂದ 4 ಎಕರೆ ತಾನು ಕೆಲಸವನ್ನು ಮುಗಿಸಿಕೊಳ್ಳಬಹುದು. ಅದೇ ರೀತಿ ಈ ಯಂತ್ರಚಾಲಿತ ಸ್ಪ್ರೇಯರ್ಗಳಿಂದ ಒಂದು ದಿನಕ್ಕೆ 10ರಿಂದ 15 ಎಕರೆ ತಾನು ಹೊಲವನ್ನು ಇದರಿಂದ ಸಸ್ಯ ಸಂರಕ್ಷಣಾ ಕಾರ್ಯವನ್ನು ಮುಗಿಸಿಕೊಳ್ಳಬಹುದು.
ಭತ್ತದ ಕೃಷಿಯ ಅತ್ಯಂತ ಪ್ರಮುಖ ಘಟ್ಟವಾದ ಕಟಾವಿನಲ್ಲಿ ಕೃಷಿ ಕಾರ್ಮಿಕರು ಅಧಿಕ ಸಂಖ್ಯೆಯಲ್ಲಿ ಬೇಕಾಗುತ್ತದೆ. ಇದಕ್ಕೆ ಪರಿಹಾರವಾಗಿ ಕಂಬೈನ್ಡ್ ಹಾರ್ವೆಸ್ಟರ್ ಅನ್ನು ರೈತರು ಬಳಸಬಹುದಾಗಿದೆ. 1 ಗಂಟೆಗೆ 1 ಎಕರೆ ಕಟಾವು ಮಾಡಬಲ್ಲ ಈ ಯಂತ್ರ ಬಾಡಿಗೆಗೂ ಲಭ್ಯ.
ಈ ಕೊಯ್ಲು ಮಾಡುವ ಹಂತದಲ್ಲಿ ಆಳುಗಳು ಬಹಳಷ್ಟು ಬೇಕಾಗುತ್ತವೆ. ಅದು ಕಟಾವು ಮಾಡಲಿಕ್ಕೆ, ಎರಡನೇದಾಗಿ ಅದನ್ನು ಥ್ರೆಶಿಂಗ್ ಅಂತ ಹೇಳಿದರೆ ತುಳಿಸಲಿಕ್ಕೆ, ಅದಾದ ನಂತರ ಅದನ್ನು ತೂರಿಕೊಳ್ಳಲಿಕ್ಕೆ, ಇವು ಪ್ರಮುಖವಾಗಿ 3 ಹಂತಗಳು ಈ ಭತ್ತದ ಕಟಾವಿನಲ್ಲಿ. ಕಟಾವು ಮಾಡಬೇಕಂತ ಹೇಳಿದರೆ ಇದರಲ್ಲಿ 20ರಿಂದ 25 ಜನರು 1 ಎಕರೆ ಮಾಡಲಿಕ್ಕೆ ಬೇಕಾಗುತ್ತದೆ. ಆದರೆ ಈಗ ಮಾರುಕಟ್ಟೆಯಲ್ಲಿ ಬಹಳಷ್ಟು ಯಂತ್ರೋಪಕರಣಗಳು ಚಾಲಿತಿಯಲ್ಲಿ ಬಂದಿರುವುದರಿಂದ ಅದರ ಸದುಪಯೋಗ ರೈತರು ಪಡೆದುಕೊಂಡಿದ್ದಲ್ಲಿ ಖರ್ಚಿನಲ್ಲಿ, ಈ ಕಟಾವಿನ ಖರ್ಚಿನಲ್ಲಿ ಅರ್ಧದಷ್ಟನ್ನು ಉಳಿಸಬಹುದು. ಸಾಮಾನ್ಯವಾಗಿ ಈಗ ಕಂಬೈನ್ ಹಾರ್ವೆಸ್ಟರ್ಗಳು ಮಾರುಕಟ್ಟೆಯಲ್ಲಿ ಬಹಳಷ್ಟು ಚಾಲ್ತಿಯಾಗಿ ಬಂದಿವೆ. ಈ ಕಂಬೈನ್ ಹಾರ್ವೆಸ್ಟರ್ಗಳನ್ನು ರೈತರು ಬಾಡಿಗೆಯ ರೂಪದಲ್ಲಿ ಅದನ್ನು ತೆಗೆದುಕೊಂಡು ಮಾಡಿಸಿದ್ದಲ್ಲಿ ಪ್ರತಿ 1 ಗಂಟೆಗೆ 1 ಎಕರೆಯಷ್ಟು ಕಟಾವನ್ನು ಮಾಡಿ ರಾಶಿಯನ್ನು ಮಾಡುತ್ತದೆ. ಒಂದು ವರ್ಟಿಕಲ್ ಕಂಬೈನ್ಡ್ ರೀಪರ್ ಅಂತ ಹೇಳಿ ಒಂದು ಯಂತ್ರವು ಈಗ ಮಾರುಕಟ್ಟೆಯಲ್ಲಿ ಬಂದಿದೆ. ಆ ವರ್ಟಿಕಲ್ ಕನ್ವೈರ್ ರೀಪರ್ದಿಂದ ರೈತರು ತಾವು ಭತ್ತವನ್ನು ಕಟಾವು ಮಾಡಿ ಒಂದು ಕಡೆ ಮೆದೆಯನ್ನು ಹಾಕಿಕೊಂಡು ಹೋಗಬಹುದು. ಈ ಕೆಲಸವನ್ನು ಮಾಡಲಿಕ್ಕೆ ಸರ್ವೇಸಾಮಾನ್ಯವಾಗಿ 10ರಿಂದ 15 ಜನರು ಬೇಕಾಗುತ್ತಾರೆ 1 ಎಕರೆಗೆ. ಆದರೆ ಈ ವರ್ಟಿಕಲ್ ಕಂಬೈನ್ಡ್ ರೀಪರ್ದಿಂದ ತಾವು ಇದನ್ನು ಕಟಾವು ಮಾಡಿದ್ದಲ್ಲಿ ಕೇವಲ 4ರಿಂದ 5 ತಾಸಿನಲ್ಲಿ 1 ಎಕರೆಯನ್ನು ತಾವು ಕಟಾವು ಮಾಡಬಹುದೆಂದು ನಾವು ಹೇಳಬಹುದು. ಕಂಬೈನ್ ಹಾರ್ವೆಸ್ಟರ್ಗಳ ಪ್ರಾಮುಖ್ಯತೆ ಏನಂತ ಹೇಳಿದರೆ, ಇದು ಭತ್ತವನ್ನು ಕಟಾವು ಮಾಡುವುದಲ್ಲದೆ ಇದು ಕ್ಲೀನನ್ನು ಕೂಡ ಮಾಡಿಕೊಳ್ಳುತ್ತೆ. ಅಂದರೆ ತೂರುವ ಕೆಲಸವನ್ನು ಇದು ಮಾಡಿಕೊಂಡು, ಅಂದರೆ ಭತ್ತವು ಕೊನೆಯದಾಗಿ ರಾಶಿಯ ರೂಪದಲ್ಲೇ ಬರುವುದರಿಂದ ರೈತರು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಬಹುದೆಂದು ಇದರಲ್ಲಿ ನಾವು ಹೇಳಬಹುದು.
ಭತ್ತದ ಬೆಳೆಯಲ್ಲಿ ಬಳಸಬಹುದಾದ ಈ ಯಂತ್ರೋಪಕರಣಗಳ ಖರೀದಿಗೆ ಸರ್ಕಾರ ರೈತರಿಗೆ ಧನ ಸಹಾಯ ನೀಡುತ್ತಿದೆ. ಇದರ ಸದುಪಯೋಗ ಮಾಡಿಕೊಂಡು ಭತ್ತದ ಸಮರ್ಥ ನಿರ್ವಹಣೆ ಮಾಡಿ ಕೃಷಿಕರು ಖರ್ಚು ಮತ್ತು ಶ್ರಮವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಅಲ್ಲದೆ ಹೆಚ್ಚಿನ ಲಾಭವನ್ನು ಗಳಿಸಬಹುದು.
ಈ ಎಲ್ಲ ಯಂತ್ರೋಪಕರಣಗಳನ್ನು 50% ಸಬ್ಸಿಡಿ ರೂಪದಲ್ಲಿ ಈ ನಮ್ಮ ಸರ್ಕಾರದ ವತಿಯಿಂದ ಇದರ ಸವಲತ್ತು ಒದಗಿಸಲಾಗಿದೆ. ಇದರ ಉಪಯೋಗವನ್ನು ರೈತರು ತೆಗೆದುಕೊಂಡು ಆ ಯಂತ್ರೋಪಕರಣಗಳನ್ನು ಅವುಗಳ ಹಂತಗಳಲ್ಲಿ ಅದನ್ನು ಉಪಯೋಗಿಸಿದ್ದಲ್ಲಿ ಅದರ ಕೆಲಸ ಸಾಮರ್ಥ್ಯವೂ ಹೆಚ್ಚಿಗೆ ಆಗುವುದಲ್ಲದೆ ಅದರಿಂದ ವೆಚ್ಚವೂ ಕೂಡ ನಾವು ಉಳಿಸಬಹುದಂತೂ ಹೇಳಬಹುದು.
ಸೊಪ್ಪು ತರಕಾರಿಗಳನ್ನು ನಿತ್ಯ ಆಹಾರದಲ್ಲಿ ನಾವು ಬಳಸುವುದರಿಂದ ಸಹಜವಾಗಿಯೇ ಈ ಸೊಪ್ಪು ತರಕಾರಿಗಳಿಗೆ ಸದಾ ಬೇಡಿಕೆ ಇರುತ್ತದೆ. ಹಲವಾರು ಅಡಿಗೆ ಪದಾರ್ಥಗಳಿಗೆ ಕೊತ್ತಂಬರಿ ಸೊಪ್ಪನ್ನು ಬಳಸಲಾಗುತ್ತದೆ. ರುಚಿಗೆ, ಸ್ವಾದಕ್ಕೆ, ಸುವಾಸನೆಗೆ, ಕೆಲವೊಮ್ಮೆ ತಿನಿಸುಗಳ ಅಲಂಕಾರವನ್ನು ಹೆಚ್ಚಿಸಲು ಕೂಡ ಕೊತ್ತಂಬರಿ ಸೊಪ್ಪನ್ನು ಉಪಯೋಗಿಸಲಾಗುತ್ತದೆ. ನಗರ ಪಟ್ಟಣಗಳ ಮಾರುಕಟ್ಟೆಯಲ್ಲಿ ಇವುಗಳಿಗೆ ಯಾವಾಗಲೂ ಬೇಡಿಕೆ ಇದ್ದೇ ಇರುತ್ತದೆ. ಇವರು ಎನ್ಎಸ್ ಮಾದೇಶ, ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ನಾಯಕನಹಳ್ಳಿಯ ಪ್ರಗತಿಪರ ಕೃಷಿಕರು. ಮಾದೇಶ ಅವರಿಗೆ 4 ಎಕರೆ ಕೃಷಿ ಜಮೀನಿದೆ. 2 ಎಕರೆಗೆ ಸಾಕಾಗುವಷ್ಟು ನೀರಾವರಿ ಸೌಲಭ್ಯವಿದೆ. ನೀರಾವರಿಯ 1 ಎಕರೆಯಲ್ಲಿ ವರ್ಷಪೂರ್ತಿ ವಿವಿಧ ರೀತಿಯ ತರಕಾರಿಗಳನ್ನು ಬೆಳೆಯುತ್ತಾರೆ. ಇನ್ನೊಂದು ಎಕರೆ ನೀರಾವರಿ ಪ್ರದೇಶದಲ್ಲಿ ಹಿಪ್ಪುನೇರಳೆ ಬೆಳೆದು ಉತ್ತಮ ಗುಣಮಟ್ಟದ ರೇಷ್ಮೆ ಗೂಡುಗಳನ್ನು ಉತ್ಪಾದಿಸಿ ಲಾಭ ಗಳಿಸುತ್ತಿದ್ದಾರೆ. ಉಳಿದ 2 ಎಕರೆ ಖುಷ್ಕಿ ಪ್ರದೇಶದಲ್ಲಿ ಮುಂಗಾರು ಹಂಗಾಮಿನಲ್ಲಿ ರಾಗಿ, ಹುರುಳಿ ಬೆಳೆಯುತ್ತಾರೆ. ಹಿಂಗಾರಿನಲ್ಲಿ ಕಡಲೆ ಹಾಗೂ ಕಲ್ಲಂಗಡಿ ಬೆಳೆಯುತ್ತಿದ್ದಾರೆ. ಇವರ ಕೃಷಿ ಪದ್ಧತಿಯ ವಿಶೇಷವೆಂದರೆ, ಕಳೆದ ಹಿಂಗಾರಿನಲ್ಲಿ ಕಡಲೆ ಬೆಳೆದಿದ್ದ ಇವರು ಹೊಸ ಪ್ರಯತ್ನವಾಗಿ ಕಡಲೆ ಬೆಳೆಯ ಜೊತೆಗೆ ಅಂತರ ಬೆಳೆಯಾಗಿ ಕೊತ್ತಂಬರಿಯನ್ನ ಬೆಳೆದಿದ್ದರು.
ಇವಾಗ ನಮಗೆ ಒಂದು 2 ಎಕರೆ ಜಮೀನಿದೆ. 2 ಎಕರೆ ಜಮೀನಿನಲ್ಲಿ ನಾವು ಈ ಕಡಲೆ ಜೊತೆಗೆ ಮತ್ತೆ ಇನ್ನೊಂದು ಜೊತೆಗೆ ನಾವು ಕೊತ್ತಂಬರಿಯನ್ನು ಕೂಡ ಹಾಕೊಂಡಿದ್ದೀವಿ. ಕಾರಣ ಅಂತಂದರೆ ಇದಕ್ಕೂ ಇದಕ್ಕೂ ಪರ್ಯಾಯ ಬೆಳೆಗಳನ್ನ ನಾವು ಹಾಕೋ ಉದ್ದೇಶ ಏನಂತಂದರೆ ಇದರಿಂದ ಅದಕ್ಕೆ ಹಾನಿ ಇಲ್ಲ, ಅದರಿಂದ ಇದಕ್ಕೆ ಹಾನಿ ಇಲ್ಲ. ಸೊ ಇದಕ್ಕೆ ಕಡಿಮೆ ನೀರಿನ ಅಂಶದಲ್ಲಿ ಅಂತಂದರೆ ಒಂದದ ಎರಡದ ಮಳೆಯಿಂದ ಆದರೆ ಅದು ಹುಟ್ಟು ಬಂದರೆ ಸಾಕು ಗಿಡ. ತದನಂತರ ಅದು ಈ ಬೀಳುವಂಥ ಹಿಮದಿಂದ ಈ ಕಡಲೆ ಮತ್ತು ಕೊತ್ತಂಬರಿ ಆಗುತ್ತೆ. ಇದಕ್ಕೆ ನೀರಿನ ಅಂಶಗಳು ಜಾಸ್ತಿ ಏನೂ ಅವಶ್ಯಕತೆ ಇರುವುದಿಲ್ಲ.
ಮಾದೇಶ ಅವರು ಬೀಳುವ ಕಡಿಮೆ ಮಳೆಯನ್ನೇ ಜಾಣತನದಿಂದ ಬಳಸಿಕೊಂಡು ಉತ್ತಮ ಬೆಳೆ ಬೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇದಕ್ಕೆ ನೀರಿನ ಅವಶ್ಯಕತೆ ಅಂತಂದರೆ ಈ ಒಂದು ಕಡಲೆ ಮತ್ತು ಕೊತ್ತಂಬರಿಗೆ 1ರಿಂದ ಅಥವಾ 2 ಅದ ಮಳೆ ಸಾಕು. ಅಂದರೆ ಸಾಮಾನ್ಯವಾಗಿ ಕಡಲೆನ ನಾವು ಉಣಿ ಹಾಕ್ಬಿಟ್ಟು ಕಡಲೆ ಹಾಕ್ತೀವಿ, ಕೊತ್ತಂಬರಿನ ಹಾಗೇನೆ ಚೆಲ್ಲುತ್ತೀವಿ. ಚೆಲ್ಲಿಬಿಟ್ಟು ಇದಕ್ಕೇನಿಂದ್ರು 1ರಿಂದ 2 ಅದ ಮಳೆ ಆದರೂ ಸಾಕು. ಇದು 3 ತಿಂಗಳು ಬೆಳೆ, 90ರಿಂದ 95 ದಿವಸದೊಳಗಡೆ ಕಟಾವಿಗೆ ಬರುತ್ತೆ. ಇದಕ್ಕೆ ಕಡಿಮೆ ನೀರು ಅಂತಂದರೆ ಹಿಮದಿಂದ ಮಾತ್ರ ಇದು ಆಗುತ್ತೆ. ಇದೇನಿದ್ರು ಕಪ್ಪು ಮಣ್ಣುಗೆ ಮಾತ್ರ ಉತ್ಕೃಷ್ಟವಾದಂಥ ಒಂದು ಇಳುವರಿನ ತಗೋಬೋದು.
ಕಾಲಕಾಲಕ್ಕೆ ರೋಗ ನಿಯಂತ್ರಣ ಕ್ರಮಗಳನ್ನು ಅನುಸರಿಸುವ ಮಾದೇಶ ಅವರು ರೈತ ಸಂಪರ್ಕ ಕೇಂದ್ರದೊಂದಿಗೆ ನಿರಂತರ ಸಂಪರ್ಕವಿಟ್ಟುಕೊಂಡು ತಾಂತ್ರಿಕ ಮಾಹಿತಿಗಳನ್ನು ಪಡೆದುಕೊಳ್ಳುತ್ತಾರೆ.
ಇವತ್ತಿನ ಒಂದು ಈ ನಮ್ಮ ತೋಟದ ಬಗ್ಗೆ ನಾವು ಹೇಳ್ಕೋಬೇಕು ಅಂತಂದರೆ ಕಾರಣ ಇಷ್ಟೇ, ನಾವು ನೀಟಾಗಿ ಉತ್ತಮವಾಗಿ ಉಳುಮೆ ಮಾಡಿ ಅದಕ್ಕೆ ಯಾವ ರೀತಿ ಒಂದು ಇದನ್ನು ಬೀಜಗಳನ್ನ ಹಾಕಬೇಕು ಆ ಥರ ಮಾಡಿರುವ ಒಂದು ಇದಕ್ಕೆ ಈ ಥರ ಬೆಳೆ ಬಂದಿದೆ. ಕಡಲೆಗೆ ಮತ್ತು ಕೊತ್ತಂಬರಿಗೆ ಸಾಮಾನ್ಯವಾಗಿ ಕಡಲೆಗೆ ಜಾಸ್ತಿ ಹುಳುಗಳ ಬಾಧೆ ಜಾಸ್ತಿ. ಇವಾಗ ಬರುವಂಥ ಒಂದು ಬಿಳಿಸಿಪ್ಪು ಮತ್ತು ರೋಗರು ಯಾವುದೇ ಥರದ ಟ್ರೀಟ್ಮೆಂಟ್ ಮಾಡಿದ್ರೂ ಅವಾಯ್ಡ್ ಆಗಲ್ಲ. ಸೊ ಇವಾಗ ನಮ್ಮ ತಾಂತ್ರಿಕ ಕೇಂದ್ರದಿಂದ ಹೇಳಿರುವಂತೆ ಲ್ಯಾನ್ಸರ್ ಗೋಲ್ಡ್ ಅಂತ ಒಂದು ಇವಾಗ ಉತ್ಕೃಷ್ಟವಾದಂಥ ಒಂದು ಔಷಧಿನ ಬಿಡುಗಡೆ ಮಾಡಿದ್ದಾರೆ. ನಾವು ಹೂವು ಫಸ್ಟ್ ಸ್ಟಾರ್ಟಿಂಗ್ ಅದು ಹೂವು ಬರ್ತಿದ್ದಂಗೆ ನಾವು ಸ್ಪ್ರೇ ಮಾಡ್ತು ಅಂತಂದಾಗ ಯಾವುದೇ ಥರದ ಹೂವುಗಳಿಗೆ ಆಗಲಿ ಮತ್ತು ಗಿಡಕ್ಕೆ ಆಗಲಿ ಹಾನಿಯಾಗುವುದಿಲ್ಲ. ತದನಂತರ ಅದೇನಾಗುತ್ತೆ ಅಂತಂದ್ರೆ ಹೂವು ಇದ್ದರೆ ಕಾಯಿ, ಕಾಯಿಯಿಂದ ಎಲ್ಲ ಇದಾಗುತ್ತಲ್ಲ. ಸೊ ಹಂಗಾಗಿ ನಾವು ಇದನ್ನು ಸ್ಪ್ರೇ ಮಾಡ್ತೀವಿ. ಇದಕ್ಕೆ 2ರಿಂದ 3 ಬಾರಿ ನಾವು ಸ್ಪ್ರೇ ಮಾಡಬೇಕು. ಕಾಯಿ ಹೂವು ಕಚ್ಚಿದಂಥ ದಿನದಿಂದ ಹೂವದಿಂದ ಹಿಡಿದು ಕಾಯಿ ಬರೋವರೆಗೂ ನಾವು 2ರಿಂದ 3 ಬಾರಿ ಔಷಧಿನ ಸಿಂಪಡಣೆ ಮಾಡಬೇಕು. ನಾವು ಇದಕ್ಕೆ 10 kg ಕಡಲೆ ಹಾಕಿದ್ದೀವಿ ಮತ್ತು 2 kg ಕೊತ್ತಂಬರಿ ಹಾಕಿದ್ದೀವಿ. ಟೋಟಲ್ ಅವರೇಜ್ ಅಂತಾರೆ ನಮ್ಮ ಉಳುಮೆಯಿಂದ ನಮ್ಮ ಶ್ರಮ ಎಲ್ಲ ಸೇರಿ ಒಂದು 4,000 ರಿಂದ 5,000 ರೂಪಾಯಿ ಖರ್ಚು ಬೀಳುತ್ತೆ. ನಮ್ಮ ಆದಾಯ ಎಕ್ಸ್ಪೆಕ್ಟೇಷನ್ ಅಂತಂದರೆ 20,000 ರಿಂದ 25,000 ನಿರೀಕ್ಷೆಯಲ್ಲಿ ಇದ್ದೀವಿ. ನಿರೀಕ್ಷೆ ಅಂತಂದರೆ ಎಕ್ಸ್ಪೆಕ್ಟೇಷನ್ ಅದೇ ಥರ ಆಗಬೇಕು ಅಂತಂದರೆ ಇದಕ್ಕೆ ರೋಗದಿಂದ ನಾವು ಮುಕ್ತಿ ಮಾಡಿದ್ರೆ ನಾವು ಎಷ್ಟು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀವೋ ಅಷ್ಟು ಒಂದು ನಮ್ಗೆ ಆದಾಯ ಸಿಗುತ್ತೆ. ಇದ್ರ ಜೊತೆಗೆ ಇದು ಕೊತ್ತಂಬರಿ ಇರೋದು ಒಂಥರ ಫ್ರೀ ಇದ್ದಂಗೆ ಇದು. ಇವಾಗ ಕಡಲೆ ಜೊತೆಗೆ ಕೊತ್ತಂಬರಿ ಇರೋ ದೆಸೆಯಿಂದ 2 in 1 ಎರಡು ಬೆಳೆನೂ ನಾವು ನಿರೀಕ್ಷೆ ಮಾಡ್ಕೊಂಡಿದ್ದೀವಿ. ಎರಡರಿಂದನೂ ಉತ್ಕೃಷ್ಟವಾದಂಥ ಒಂದು ಇಳುವರಿ ಸಿಗುವಷ್ಟು ನಮಗೆ ಒಂದು ಮನಸ್ಸಿದೆ, ಸಿಗುತ್ತೆ ಅನ್ನೋ ಒಂದು ಇದಿದೆ ಸರ್ ಕಾನ್ಸೆಪ್ಟ್. 90 ದಿನದ ಬೆಳೆ, 90ರಿಂದ 95 ದಿವಸದ ಬೆಳೆ ಸರ್ ಇದು. ಆದಾಯ ಅದೇ ಸರ್, ಕಡಿಮೆ ಒಂದು ಬಂಡವಾಳ, ಕಡಿಮೆ ಖರ್ಚನ್ನು ಹಾಕಿ ಅಧಿಕ ಇಳುವರಿ ಒಂದು ಪಡೆಯಂತಂದ್ರೆ ಕಡಲೆ ಜೊತೆಗೆ ಕೊತ್ತಂಬರಿ ಚೆಲ್ಲುವಂಥ ಉದ್ದೇಶ ಏನಂತಂದ್ರೆ ಅದ್ರ ಜೊತೆಗೆ ಅದು, ಇದ್ರ ಜೊತೆಗೆ ಇದು ಎರಡೂ ಆಗುತ್ತೆ. ಆದಾಯ ಅಂತಂದ್ರೆ ನಾವು ಈ ನಿರೀಕ್ಷೆ ಅಂತಂದ್ರೆ 5,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀವಿ. ಸೊ ನಮ್ಮ ಆಳೊಂದು ಲೇಬರ್ಸ್ ಎಲ್ಲ ನಾವು ಓನಾಗಿ ಮಾಡೋ ದೇಶದಿಂದ ನಾವು 20,000 ರಿಂದ 25,000 ರೂಪಾಯಿ 90 ದಿನಕ್ಕೆ ನಮ್ಮ ಎಕ್ಸ್ಪೆಕ್ಟೇಷನ್ನು. ಮಾರ್ಕೆಟಿಂಗ್ ಅಂತಂದರೆ ನಾವೇ ಇಲ್ಲಿ ಒಕ್ಕಣೆ ಎಲ್ಲನೂ ಮಾಡಿ ಮೂಟೆ ಕಟ್ಟಾಕ್ತೀವಿ ಅಂತಂದರೆ ನಮಗೆ ಮಾರ್ಕೆಟ್ ಬೇಕಾದರೆ ಮಾರ್ಕೆಟಿಗೆ ತೊಗೊಂಡೋಗ್ಬೋದು, ಇಲ್ಲ ಅಂತಂದರೆ ಅಂಗಡಿಗಳನ್ನವರು ಅವರೇ ಬಂದು ಮಾಲೀಕರುಗಳು ನಮ್ಮ ಕಡಲೆ ಚೆನ್ನಾಗಿದ್ದು ಉತ್ಕೃಷ್ಟವಾಗಿದ್ದರೆ ನಿಮ್ಮ ಕಡಲೆನ ನಾವೇ ತೊಗೋತೀವಿ ಅಂತೇಳಿ ಮಾರ್ಕೆಟಿಂಗಲ್ಲಿ ಏನು ರೇಟ್ ಇದೆ ಅದನ್ನು ರೇಟ್ ಕೊಟ್ಬಿಟ್ಟು ಅವರೇ ಮನೆ ಹತ್ರ ಬಂದು ತೊಗೊಂಡೋಗ್ತಾರೆ ಸರ್. ಆ ಒಂದು ಸೌಲಭ್ಯ ಇದೆ ಸರ್ ನಮಗಿಲ್ಲಿ. ಇಲ್ಲ ಸರ್, ತುಂಬ ಸರಿಂದ ನಾವು ಅನೇಕ ಬಾರಿ ಮಾಡಿದ್ದೀವಿ ಸರ್, ಹತ್ತಾರು ವರ್ಷಗಳಿಂದನೂ ಮಾಡ್ತಾನೆ ಇದೀವಿ ಸರ್ ಇದನ್ನು, ಕಡಲೆ ಮತ್ತು ಕೊತ್ತಂಬರಿನ.
ಉತ್ಪಾದನಾ ವೆಚ್ಚ ಹೆಚ್ಚುತ್ತಿರುವ ಇಂದಿನ ಸಂದರ್ಭದಲ್ಲಿ ಕಡಿಮೆ ಖರ್ಚು, ಕಡಿಮೆ ಅವಧಿಯಲ್ಲಿ ಉತ್ತಮ ಆದಾಯ ತಂದುಕೊಡುವಂತಹ ಇಂತಹ ಬೆಳೆಗಳನ್ನು ಆಯ್ದುಕೊಂಡು ವ್ಯವಸಾಯ ಮಾಡುವುದು ಜಾಣತನ.
ಇವಾಗ ನಮ್ಗೆ ಇರುವಂಥ ವೇಸ್ಟ್ ಜಮೀನನ್ನು ನಾವು ಅದರಲ್ಲಿ ಏನು ನಾವು ಇನ್ವೆಸ್ಟ್ ಮಾಡೋವಂಥದ್ದು ಏನು, ಇವಾಗ ಕಡಿಮೆ ಒಂದು ಶ್ರಮ ಮತ್ತು ಕಡಿಮೆ ಒಂದು ಬಂಡವಾಳನ ಹಾಕಿ ನಾವು ಉತ್ಕೃಷ್ಟವಾದಂಥ ಬೆಲೆನ ನಿರೀಕ್ಷೆ ಮಾಡ್ಬೋದು, ಉತ್ಕೃಷ್ಟವಾದಂಥ ಬೆಳೆನ ಕಾಪಾಡ್ಬೋದು. ಕಾರಣ ಇಷ್ಟೇ, ಇದಕ್ಕೇನು ಸಾನ ಏನು ಶ್ರಮದ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಕಡಿಮೆ ಅವಧಿನಲ್ಲಿ ಅಂತಂದರೆ 90 ದಿವಸದಲ್ಲಿ ನಾವು ಶ್ರಮ ಪಡೋದೇನಂತಂದರೆ ಕಡಲೆ ಹಾಕುವಾಗ ಮತ್ತು ಕಳೆ ಔಷಧಿ ಇದನ್ನು ಬಿಟ್ಟು ಮತ್ತು ಒಕ್ಕಣೆಗೆ ಮಾತ್ರ ನಮ್ಗೆ ಇದಾಗುತ್ತೆ. ಅದನ್ನು ಬಿಟ್ಟರೆ ಇದನ್ನು ಈಸಿಯಾಗಿ ತುಂಬ ಒಂದು ಸಮಾಧಾನವಾಗಿ ಬೆಳ್ಕುವಂಥ ಬೆಳೆ ಇದು. ಸೀಸನ್ ಅಂತಂದ್ರೆ ಇದನ್ನ ಸರ್, ಇದನ್ನ ಮಳೆಗಾಲ ಅಂತಂದ್ರೆ ಮಳೆಗಾಲದ ಕೊನೆಯ ಅವಧಿಯಲ್ಲಿ ಅಂದರೆ ಹಸ್ತ ಮಳೆ ತೀರ್ತಿದಾಗ ನಾವು ಹಾಕೋದು ಬಹಳ ಉತ್ತಮ. ಕಾರಣ ಅಂತಂದ್ರೆ 1ರಿಂದ 2 ಮಳೆ ಸಿಕ್ಕಿದ್ರೆ ಉತ್ಕೃಷ್ಟವಾಗಿ ಬೆಳೆಯುತ್ತೆ. ಹಿಮ್ಮದಿಂದ ಈ ಒಂದು ಕಡಲೆ ಮತ್ತು ಈ ಕೊತ್ತಂಬರಿ ಉತ್ಕೃಷ್ಟವಾಗಿ ಬರುತ್ತೆ. ಅದಕ್ಕೆ ಈ ಥರ ಒಂದು ಬೆಳೆನ ಎಲ್ಲರೂ ಇರುವಂಥ ಒಂದು ಕಡಿಮೆ ಒಂದು ವೇಸ್ಟ್ ಆದ ಭೂಮಿನಲ್ಲಿ ನೀವು ಉತ್ಕೃಷ್ಟವಾಗಿ ಅದಕ್ಕೆ ಯಾವ ಒಂದು ಪೋಷಕಾಂಶಗಳನ್ನ ಹಾಕಬೇಕೋ ನೀವು ಹಾಕಿ ಈ ಥರ ಮಾಡಿದ್ರೆ ತುಂಬ ಒಂದು ಆದಾಯವನ್ನು ನಿರೀಕ್ಷೆ ಮಾಡ್ಬೋದು. ನಾವು ಕೃಷಿ ಸಂಪರ್ಕ ಕೇಂದ್ರಕ್ಕೆ ಹೋದಾಗ ನಾವು ಅಲ್ಲಿ ಹೋಗಿ ನಮ್ಮ ಕೃಷಿ ಅಧಿಕಾರಿಗಳನ್ನ ನಾವು ಯಾವುದೇ ಒಂದು ಬೆಳೆನ ಬೆಳಿಬೇಕು ಅಂತಾರೆ ಇವತ್ತಿನ ಒಂದು ಟೆಕ್ನಾಲಜಿ ಅಂದರೆ ತಾಂತ್ರಿಕತೆನ ಅಳವಡಿಸ್ಕೊಳ್ಬೇಕಾಗಿದೆ ನಮ್ಮ ರೈತ ಬಾಂಧವರು. ಯಾಕೆಂತಂದರೆ ನಾವು ಹಿಂದಿನ ಕಾಲದ ವ್ಯವಸಾಯನ ಮಾಡಿ ನಾವು ಇವತ್ತಿನ ಆದಾಯವನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಇವತ್ತಿನ ಒಂದು ತಾಂತ್ರಿಕತೆಗಳನ್ನ ನಮ್ಗೆ ಬೇಕಾದಂಥ ತಾಂತ್ರಿಕ ಸಲಹೆಗಳನ್ನ ಹೋಗಿ ನಮ್ಮ ಕೃಷಿ ಅಧಿಕಾರಿಗಳನ್ನ ಕೇಳಿದಾಗ ಅವರು ಯಾವ ಔಷಧಿ ಯಾವ ಒಂದು ಪೋಷಕಾಂಶಗಳನ್ನ ಹಾಕಬೇಕು, ಯಾವ ಥರ ಏನು ಮಾಡಬೇಕು ಅನ್ನೋದನ್ನ ಅವರು ನಮಗೆ ಮಾರ್ಗದರ್ಶನ ಕೊಡ್ತಾರೆ. ಸೊ ಅದನ್ನು ನಾವು ಮಾಡ್ಕೊಂಡು ಅದನ್ನು ಈ ಥರ ಮಾಡಿದ್ರೆ ಸಕ್ಸಸ್ ಆಗ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್.